ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಸದ್ಯ ರಾಜ್ಯದಾದ್ಯಂತ ಉತ್ತಮ ಮಳೆಯಾಗಿದ್ದು ರಾಜ್ಯದ ಬಹುತೇಕ ಎಲ್ಲಾ ಡ್ಯಾಂಗಳು ಭರ್ತಿಯಾಗಿವೆ. ಅದೇ ರೀತಿ ತುಂಗಭದ್ರಾ ಜಲಾಶಯ ಕೂಡ ಭರ್ತಿಯಾಗಿದ್ದು ನಾಡಿನಾದ್ಯಂತ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದೆ. ಅದರ ಮಧ್ಯೆ ಈಗ ಭಾರಿ ಆತಂಕದ ಸಂಗತಿಯೊಂದು ಜಲಾಶಯದಲ್ಲಿ ನಡೆದು ಹೋಗಿದೆ. ಅದುವೇ ಜಲಾಶಯದ ಕ್ರಸ್ಟ್ ಗೇಟ್ ಮುರಿದು ಹೋಗಿರುವಂತದ್ದು. ಎಸ್, ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಮುರಿದು ಹೋಗಿದ್ದು ಭಾರಿ ದೊಡ್ಡ ಅವಘಡ ಸಂಭವಿಸಿದೆ. ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಾಗಾದ್ರೆ ತುಂಗಭದ್ರಾ ಜಲಾಶಯದಲ್ಲಿ ಈ ಅವಘಡ ಸಂಭವಿಸೋದಕ್ಕೆ ಏನ್ ಕಾರಣ ಆಯ್ತು? ಕ್ರಸ್ಟ್ ಗೇಟ್ ಮುರಿದು ಹೋಗಿರೋದ್ರಿಂದ ಮುಂದೇನು? ಜಲಾಶಯವನ್ನೇ ನಂಬಿಕೊಂಡಿರುವಂತ ರೈತರ ಕಥೆ ಏನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಈ ಬಾರಿ ರಾಜ್ಯದಾದ್ಯಂತ ಉತ್ತಮ ಮಳೆಯಾಗಿದ್ದು ಬಹುಬೇಗನೆ ತುಂಬಿದ್ದ ತುಂಗಭದ್ರಾ ಜಲಾಶಯ ಕ್ರಸ್ಟ್ ಗೇಟ್ ಮುರಿದು ಹೋಗಿದ್ದು ಇದೀಗ ಜಲಾಶಯ ಬರಿದಾಗ್ತಾ ಇದೆ. ಎರಡನೇ ಬೆಳೆ ಬೆಳೆಯುವ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ ರಾಜ್ಯದ ರೈತರ ಕನಸು ನುಚ್ಚು ನೂರಾಗಿದೆ. ತ್ರಿವಳಿ ರಾಜ್ಯಗಳ ರೈತರ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ತುಂಡಾಗಿರೋದ್ರಿಂದ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಪೋಲಾಗ್ತಾ ಇದೆ. ಹೀಗಾಗಿ ಆ ಭಾಗದ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಆಗಿದೆ. ಈ ವರ್ಷ ಎರಡು ಬೆಳೆ ಬೆಳಿಬಹುದು ಅಂತ ನಿರೀಕ್ಷೆ ಇಟ್ಕೊಂಡಿದ್ದಂತ ರೈತರಿಗೆ ಬರಸಿಡಿಲು ಬಡಿದಂತಾಗಿದೆ. ಕಳೆದ ವರ್ಷವೇನೂ ತೀವ್ರ ಬರವಿತ್ತು, ಆ ಹಿನ್ನೆಲೆ ಜಲಾಶಯ ಭರ್ತಿಯಾಗಿರ್ಲಿಲ್ಲ. ಆದ್ರೆ ಈ ವರ್ಷ ಜುಲೈ ತಿಂಗಳಿನಲ್ಲಿ ಸುರಿದ ಅಪಾರ ಮಳೆಗೆ ತುಂಗಭದ್ರಾ ಜಲಾಶಯ ಭರ್ತಿಯಾಗಿ ಆ ಭಾಗದ ರೈತರ ಮುಖದಲ್ಲಿ ಮಂದಹಾಸಕ್ಕೆ ಕಾರಣವಾಗಿತ್ತು. ಇನ್ನು ಅವಧಿಗೂ ಮುನ್ನವೇ ಜಲಾಶಯ ಭರ್ತಿಯಾಗಿರೋದ್ರಿಂದ ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯದ ಹಲವು ರೈತರಲ್ಲಿ ಸಂತೋಷಕ್ಕೆ ಕಾರಣವಾಗಿತ್ತು. ಆದ್ರೆ ಇದೀಗ ಕ್ರಸ್ಟ್ ಗೇಟ್ ಮುರಿದು ಹೋಗಿರೋದ್ರಿಂದ ಈ ಭಾಗದ ರೈತರಿಗೆ ದಿಕ್ಕೇ ತೋಚದಂತಾಗಿದೆ. ಅಷ್ಟಕ್ಕೂ ತುಂಗಭದ್ರಾ ಜಲಾಶಯದಲ್ಲಿ ಏನಾಯ್ತು ಅಂದ್ರೆ ನೂರ ಮೂರು ಟಿಎಂಸಿ ಸಂಗ್ರಹಣಾ ಸಾಮರ್ಥ್ಯ ಹೊಂದಿರುವ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿದೆ. ಗೇಟ್ನ ಬಲಭಾಗದ ಕೊಂಡಿ ಮತ್ತು ಗೇಟ್ ನಡುವೆ ಇರುವ ಬೆಸುಗೆ ತುಂಡಾಗಿದ್ರಿಂದ ಗೇಟ್ ಸಂಪೂರ್ಣವಾಗಿ ಒಮ್ಮುಖವಾಗಿ ಹೊರಳಿಕೊಂಡಿತ್ತು. ನೀರಿನ ರಭಸಕ್ಕೆ ತುಂಡಾಗಿರುವ ಭಾಗವೂ ಕೂಡ ಕಾಣ್ತಾ ಇಲ್ಲ. ಅಷ್ಟಕ್ಕೂ ಈ ಘಟನೆ ನಡೆದಿರುವಂತದ್ದು ಶನಿವಾರ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ. ಅಷ್ಟಕ್ಕೂ ಒಂದು ಕ್ರಸ್ಟ್ ಗೇಟ್ ನಲವತ್ತೆಂಟು ಟನ್ ಇರೋದ್ರಿಂದ ಅಧಿಕಾರಿಗಳಿಗೆ ಇದನ್ನ ಸರಿಪಡಿಸುವಂತದ್ದು ಹರಸಾಹಸದ ಕೆಲಸವಾಗಿದೆ. ಅಷ್ಟಕ್ಕೂ ಕ್ರಸ್ಟ್ ಗೇಟ್ ಹತ್ತೊಂಬತ್ತರ ಚೈನ್ ಲಿಂಕ್ ಬೆಸುಗೆ ಬಿಟ್ಟಿದ್ದೆ ಕ್ರಸ್ಟ್ ಗೇಟ್ ಕುಸಿಯೋದಕ್ಕೆ ಕಾರಣವಾಗಿದೆ. ಈಗ ಈ ಕ್ರಸ್ಟ್ ಗೇಟ್ ಅನ್ನ ಸರಿಪಡಿಸಬೇಕು ಅಂದ್ರೆ ಡ್ಯಾಂನ ನೀರನ್ನ ಸಂಪೂರ್ಣವಾಗಿ ಖಾಲಿ ಮಾಡಬೇಕಿದೆ. ನೀರಾವರಿಯ ತಜ್ಞ ಅಧಿಕಾರಿಗಳಿಗೂ ಕೂಡ ದೊಡ್ಡ ಸವಾಲು ಎದುರಾಗಿದೆ. ಸ್ಥಳದಲ್ಲಿಯೇ ವಿವಿಧ ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ. ವಿವಿಧ ತಂತ್ರಜ್ಞಾನ ಸಂಪರ್ಕದ ಮೊರೆ ಹೋಗಿದ್ದಾರೆ. ಹಾಗಾದ್ರೆ ಮುಂದಿನ ಕಥೆ ಏನು? ಇದೇ ಸದ್ಯಕ್ಕೆ ಭಾರಿ ದೊಡ್ಡ ಪ್ರಶ್ನೆಯಾಗಿದೆ. ಜಲಾಶಯವನ್ನೇ ನಂಬಿಕೊಂಡಿರುವ ಜನರ ಪಾಡೇನು? ಸದ್ಯ ಮುರಿದಿರುವ ಒಂದು ಗೇಟ್ನಿಂದಲೇ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಹರಿದು ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ಗೇಟ್ ನಿರ್ವಹಣೆ ಕುರಿತ ಅನೇಕ ಸಂದೇಹಗಳು ವ್ಯಕ್ತವಾಗಿವೆ.
ಎಪ್ಪತ್ತು ವರ್ಷಗಳ ಅಣೆಕಟ್ಟೆಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ನಲವತ್ತೆಂಟು ಟನ್ ತೂಕದ ಗೇಟ್ ಸುಮಾರು ನೂರು ಮೀಟರ್ನಷ್ಟು ದೂರಕ್ಕೆ ಹೋಗಿದ್ದು ಅದು ನಿಷ್ಪ್ರಯೋಜಕವಾಗಿದೆ. ಇದೀಗ ಗೇಟ್ ಅಳವಡಿಸೋದಕ್ಕೆ ಜಲಾಶಯದ ನೀರನ್ನ ನಲವತ್ತೈದು ಟಿಎಂಸಿಗೆ ಇಳಿಸಬೇಕು. ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನ ನಿರಂತರವಾಗಿ ನದಿಗೆ ಹರಿಬಿಡುವ ಮೂಲಕ ನಾಲ್ಕೈದು ದಿನದ ಒಳಗೆ ನೀರಿನ ಮಟ್ಟ ಇಳಿಸಿ ಕ್ರಸ್ಟ್ ಗೇಟ್ ಅಳವಡಿಸುವ ಸಾಧ್ಯತೆ ಇದೆ. ಇನ್ನು ಕ್ರಸ್ಟ್ ಗೇಟ್ ಸಿದ್ಧಪಡಿಸುವ ಕೆಲಸವನ್ನ ಹೊಸಪೇಟೆಯ ನಾರಾಯಣ ಇಂಜಿನಿಯರಿಂಗ್ ಹಾಗೂ ಹಿಂದೂಸ್ತಾನ್ ಕಂಪನಿಗೆ ವಹಿಸಲಾಗಿದ್ದು ಈಗಾಗಲೇ ವಿನ್ಯಾಸ ನೀಡಲಾಗಿದೆ. ಈ ಹಿಂದೆಯೂ ಇದೇ ಕಂಪನಿಗಳು ಇಲ್ಲಿ ಗೇಟ್ ಅನ್ನ ಅಳವಡಿಸಿದ್ವು. ಇನ್ನು ಅಣೆಕಟ್ಟಿನ ಒಂದರಿಂದ ಹದಿನಾರು ಗೇಟ್ಗಳನ್ನ ಕೇಂದ್ರೀಯ ಜಲ ಆಯೋಗ ನಿರ್ವಹಣೆ ಮಾಡುತ್ತೆ. ಹದಿನೇಳರಿಂದ ಮೂವತ್ಮೂರು ಗೇಟ್ಗಳನ್ನ ರಾಜ್ಯ ಸರ್ಕಾರ ನಿರ್ವಹಣೆ ಮಾಡುತ್ತೆ. ಕೇಂದ್ರ ಜಲ ಆಯೋಗದವರು ಕೂಡ ತಂತ್ರಜ್ಞರನ್ನ ಕಳುಹಿಸಿದ್ದಾರೆ. ನಾವು ಕೂಡ ನುರಿತ ತಂತ್ರಜ್ಞರನ್ನ ಕಳುಹಿಸಿದ್ದೇವೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಜಲಾಶಯಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ತುಂಗಭದ್ರಾ ಜಲಾಶಯ ವಿಜಯನಗರ, ಕೊಪ್ಪಳ, ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆಗಳ ಹನ್ನೆರಡು ಲಕ್ಷ ಎಕರೆ ಹಾಗೂ ಆಂಧ್ರಪ್ರದೇಶ, ತೆಲಂಗಾಣದ ಸುಮಾರು ಐದು ಲಕ್ಷ ಎಕರೆ ಪ್ರದೇಶಕ್ಕೆ ನೀರುಣಿಸುತ್ತೆ. ಈಗ ಕ್ರಸ್ಟ್ ಗೇಟ್ ಕಿತ್ತು ಹೋಗಿರೋದ್ರಿಂದ ಎರಡು ಬೆಳೆ ಬೆಳೀತಾ ಇದ್ದ ರೈತರಿಗೆ ಒಂದು ಬೆಳೆಗೆ ಮಾತ್ರ ನೀರು ಸಿಗುವ ಸಾಧ್ಯತೆ ಇದೆ. ಇನ್ನು ರಾಜ್ಯದ ವಿಜಯನಗರ, ಕೊಪ್ಪಳ, ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆ ಹಾಗೂ ಆಂಧ್ರಪ್ರದೇಶ, ತೆಲಂಗಾಣ ರಾಜ್ಯಕ್ಕೆ ಇಪ್ಪತ್ತೈದು ಟಿಎಂಸಿ ನೀರು ಪೂರೈಕೆಯಾಗಿದೆ. ಇನ್ನು ತೊಂಬತ್ತು ಟಿಎಂಸಿ ಅಡಿ ನೀರು ಒದಗಿಸಬೇಕಾಗಿದೆ. ಆದ್ರೆ ಈ ಕ್ರಸ್ಟ್ ಗೇಟ್ ಓಪನ್ ಆಗಿ ನೀರು ಹೊರಬಿಡ್ತಾ ಇರೋದ್ರಿಂದ ಮುಂದೇನು ಮಾಡೋದು ಅಂತ ರೈತರು ಕಂಗಾಲಾಗಿದ್ದಾರೆ. ಸದ್ಯ ಜಲಾಶಯದಿಂದ ಒಂದರಿಂದ ಎರಡು ಲಕ್ಷ ಕ್ಯೂಸೆಕ್ನಷ್ಟು ನೀರನ್ನ ಹೊರಬಿಡ್ತಾ ಇರೋದ್ರಿಂದ ಪ್ರವಾಹ ಸಮಸ್ಯೆ ತಲೆದೋರುತ್ತಾ ಎನ್ನುವ ಆತಂಕ ಕೂಡ ಇದೆ. ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನ ಆರು ಪಾಯಿಂಟ್ ಐದು ಸೊನ್ನೆ ಲಕ್ಷ ಕ್ಯೂಸೆಕ್ ವರೆಗೂ ನೀರು ಹೊರಬಿಡುವಂತೆ ವಿನ್ಯಾಸಗೊಳಿಸಲಾಗಿದ್ದು, ಜಲಾಶಯದ ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ನಲ್ಲಿ ಮಾತ್ರ ಮೂರು ಪಾಯಿಂಟ್ ಆರು ಐದು ಲಕ್ಷ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗಿತ್ತು. ಹಾಗಾಗಿ ಈಗಲೂ ಕೂಡ ಎರಡರಿಂದ ಮೂರು ಲಕ್ಷ ನೀರನ್ನ ಬಿಟ್ಟರೂ ಕೂಡ ಕೆಳಭಾಗದ ರೈತರು ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅಷ್ಟಕ್ಕೂ ತುಂಗಭದ್ರಾ ಜಲಾಶಯದಲ್ಲಿ ಇದೇ ಮೊದಲ ಬಾರಿಗೆ ಈ ರೀತಿಯ ಅವಘಡ ಸಂಭವಿಸ್ತಾ ಇಲ್ಲ. ಎರಡು ವರ್ಷದ ಹಿಂದೆಯೂ ಕೂಡ ಡ್ಯಾಂ ಎಡದಂಡೆ ಮೇಲ್ಮಟ್ಟದ ಕಾಲುವೆಯ ಗೇಟ್ ಮುರಿದು ಅಪಾರ ಪ್ರಮಾಣದ ನೀರು ಡ್ಯಾಂನಿಂದ ನದಿ ಪಾತ್ರಕ್ಕೆ ಹರಿದು ಹೋಗಿತ್ತು. ಎಸ್ ತುಂಗಭದ್ರಾ ಜಲಾಶಯದಲ್ಲಿ ಕ್ರಸ್ಟ್ ಗೇಟ್ ಸಂಖ್ಯೆ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜುಲೈ ಹನ್ನೆರಡರಂದು ತಾಂತ್ರಿಕ ದೋಷ ಕಂಡು ಬಂದಿತ್ತು. ಆ ವರ್ಷವೂ ಜಲಾಶಯಕ್ಕೆ ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಬಂದಿತ್ತು. ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಕ್ಯೂಸೆಕ್ ಒಳಹರಿವಿನೊಂದಿಗೆ ಅವಧಿಗೂ ಮುನ್ನವೇ ಡ್ಯಾಂ ಭರ್ತಿಯಾಗಿರೋದ್ರಿಂದ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಕ್ಯೂಸೆಕ್ಗೂ ಹೆಚ್ಚಿನ ನೀರನ್ನ ಜಲಾಶಯಕ್ಕೆ ಹರಿಸಲಾಗಿತ್ತು. ಆದ್ರೆ ಇಪ್ಪತ್ತೊಂದು ಗೇಟ್ನ ರೇಡಿಕಾನ್ ಗೇರ್ ಬಾಕ್ಸ್ ಭಾಗಶಃ ಹಾನಿಗೊಳಗಾಗಿದ್ರಿಂದ ಗೇಟ್ ತೆಗೆಯೋದಕ್ಕೆ ಸಮಸ್ಯೆ ಆಗಿತ್ತು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಲಾಶಯದ ಎಡದಂಡೆ ಮೇಲ್ಮಟ್ಟದ ಕಾಲುವೆ ಗೇಟ್ ತುಂಡಾಗಿ ಅಪಾರ ಪ್ರಮಾಣದ ನೀರು ಮುನಿರಾಬಾದ್ ಗ್ರಾಮಕ್ಕೆ ನುಗ್ಗಿತ್ತು. ಆಗ್ಲೂ ಕೂಡ ಗೇಟ್ ದುರಸ್ತಿಗೆ ನೀರಾವರಿ ತಜ್ಞರ ತಂಡ ಹರಸಾಹಸವನ್ನೇ ಪಟ್ಟಿತ್ತು. ಆದ್ರೀಗ ಜಲಾಶಯದ ಮುಖ್ಯ ಕ್ರಸ್ಟ್ ಗೇಟ್ ಚೈನ್ ಕಟ್ಟಾಗಿ ಭಾರಿ ಆತಂಕವನ್ನ ಮೂಡಿಸಿದೆ.
ಒಟ್ನಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ಕ್ರೆಸ್ಟ್ ಗೇಟ್ ಮುರಿದು ಹೋಗಿರುವುದು ಇಡೀ ರಾಜ್ಯದಾದ್ಯಂತ ಭಾರಿ ಚರ್ಚೆಗೆ ಗ್ರಾಸವಾಗಿದ್ದು, ಆದಷ್ಟು ಶೀಘ್ರ ಸರಿಪಡಿಸುವ ಕೆಲಸ ಆಗ್ಲಿ ಅಂತ ಅನ್ನದಾತರು ಪ್ರಾರ್ಥಿಸ್ತಾ ಇದ್ದಾರೆ. ಈ ಅವಘಡಕ್ಕೆ ಕಾರಣ ನಿರ್ವಹಣೆ ಸರಿಯಾಗಿ ಮಾಡದೇ ಇರುವಂತದ್ದೇ ಅಂತ ಹೇಳಿ ಆರೋಪ ಕೂಡ ಕೇಳಿ ಬರ್ತಿದೆ. ಗ್ಯಾರಂಟಿ ಯೋಜನೆಗಳಿಗೆ ಕೊಟ್ಟಷ್ಟೇ ಮುತುವರ್ಜಿಯನ್ನ ರಾಜ್ಯ ಸರ್ಕಾರ ರಾಜ್ಯದಲ್ಲಿರುವ ಡ್ಯಾಂಗಳಿಗೂ ಕೊಡಬೇಕಾಗಿದೆ. ಏನೇ ಆದ್ರೂ ಇದರಿಂದ ನದಿ ತಟದಲ್ಲಿರುವ ಮತ್ತು ಜಲಾಶಯವನ್ನೇ ನಂಬಿಕೊಂಡಿರುವಂತ ರೈತರು ಆತಂಕಕ್ಕೆ ಒಳಗಾಗುವಂತೆ ಮಾಡಿರೋದಂತೂ ನಿಜ.